ನಮಸ್ತೆ ಎಲ್ರಿಗೂ ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಇದುವರೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನೆಕ್ಸ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಲೈವ್ ಬಂದಂಥ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ತರಗತಿಗೆ ಜಾಯ್ನ್ ಆಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಕನ್ನಡ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ ತರಗತಿಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಫ್ರೀ ಕ್ಲಾಸ್ ಇರುತ್ತೆ ಬೆಳಗ್ಗೆ ಏಳು ಗಂಟೆಗೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ seven eight nine two three eight two four eight zero ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸಮರ್ಥ ಅಕಾಡೆಮಿನಲ್ಲಿ VA ಮತ್ತು PDO ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು ಸಾಮಾನ್ಯ ಕನ್ನಡ, ಜನರಲ್ ಕನ್ನಡ, ಸಾಮಾನ್ಯ ಕನ್ನಡ ಅಥವಾ ಜನರಲ್ ಕನ್ನಡ ಹೊಸ ಬ್ಯಾಚು ಆರಂಭ ಆಗ್ತಾ ಇದೆ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಒಟ್ಟು ಮೂರು ತಿಂಗಳಿರುತ್ತೆ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಸಮರ್ಥ ಅಕಾಡೆಮಿ ವೆಬ್ಸೈಟಿಗೆ ಹೋಗಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ, Samarth academy graphy dot com ಅಂತ ಹೇಳ್ಬಿಟ್ಟು Samarth academy dot graphy dot com ಇಲ್ಲಿಗೆ ಹೋದರೆ ನೀವು ಕೋರ್ಸ್ ಮೇಲೆ ಕ್ಲಿಕ್ ಮಾಡಿ. ಕೋರ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ನಿಮಗೆ ಈ ರೀತಿ ಮಾಹಿತಿ ಸಿಗುತ್ತೆ. ನೀವು ಫ್ರೀ ಕ್ಲಾಸ್ಗೆ ಎನ್ರೋಲ್ ಆಗಿ ಮತ್ತು ಹೊಸ ಬ್ಯಾಚ್ ಪ್ರಾರಂಭ ಆಗ್ತಾದೆ, ಅದಕ್ಕೂ ಎನ್ರೋಲ್ ಮಾಡ್ಕೊಳ್ಳಿ. ಇಲ್ಲಿ ಯೂಟ್ಯೂಬಲ್ಲಿ ಲೈವ್ ಕ್ಲಾಸ್ ಕೇಳ್ತಾ ಇರೋರು ಯಾರಿಗಾದರೂ ಸಮಸ್ಯೆ ಆಗುತ್ತೆ ವಿಡಿಯೋ ಆಡಿಯೋ ಕ್ವಾಲಿಟಿ ಅಂತ ಹೇಳಿದ್ರೆ ನೀವು ನೇರವಾಗಿ ವೆಬ್ಸೈಟಲ್ಲಿ ಕ್ಲಾಸ್ಗಳನ್ನ ಕೇಳ್ಬೋದು. ನೀವು ಇಲ್ಲೊಂದು ಲಿಂಕ್ನ ತೋರಿಸ್ತಾ ಇದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಕೋರ್ಸ್ ಮೇಲೆ ಎನ್ರೋಲ್ ಮಾಡ್ಕೊಳ್ಳಿ. ಬ್ಯಾಚ್ ಕೋರ್ಸಸ್ ಸೇರೋದಾದರೆ ಸಾಮಾನ್ಯ ಕನ್ನಡ ಬ್ಯಾಚ್ ನಂಬರ್ ತ್ರೀಗೆ ಈ ಲಿಂಕ್ಗಳ ಮೂಲಕ ನೀವು ಟೈಪ್ ಮಾಡಿ ಲಾಗಿನ್ ಆಗಿ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಓಕೆ, ನಮಸ್ತೆ ಎಲ್ರಿಗೂ. FDA ಎರಡು ಸಾವಿರದ ಹದಿನೇಳು K P S C question paper ಕೂಡ ನೂರ ಅರವತ್ತೆಂಟನ ನಾನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. ಲಾಸ್ಟ್ ಕ್ಲಾಸಲ್ಲಿ ಕ್ವಶನ್ ನಂಬರ್ ನಲವತ್ತ ಒಂದು, ಕಣ್ಣುಗಳು ಎನ್ನುವುದು ಡ್ಯಾಶ್ ವಚನ, ಇದರ ಬಗ್ಗೆ ಸಾಕಷ್ಟು ವಿವರಣೆಯನ್ನು ಕೊಟ್ಟು ಅಂತಿಮವಾಗಿ ನೀವು ಯಾವುದನ್ನು ಉತ್ತರ ಬರೀಬೇಕು ಅನ್ನೋದನ್ನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೀನಿ, ಅದು ಬಹುವಚನ.
ನಲವತ್ತ ಎರಡನೇ ಪ್ರಶ್ನೆ, ಮಾಡಿದ ಎಂಬುದು ಡ್ಯಾಶ್. ಲಾಸ್ಟ್ ಕ್ಲಾಸಲ್ಲಿ ಕೃದಂತ ಅಂದ್ರೇನು, ತದಿತಾಂತ ಅಂದ್ರೇನು? ಕೃದಂತ ಕೃದಂತದಲ್ಲಿ ಮೂರು ವಿಧ, ಕೃದಂತದಲ್ಲಿ ಮೂರು ವಿಧ: ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ. ತದಿತಾಂತದಲ್ಲಿ ಮೂರು ವಿಧ: ತದಿತಾಂತ ನಾಮ, ತದಿತಾಂತ ಭಾವನಾಮ, ತದಿತಾಂತ ಅವ್ಯಯ. ಧಾತುವಿನಿಂದ ಹುಟ್ಟತಕ್ಕಂಥವು ಕೃದಂತಗಳು, ನಾಮ ಪ್ರಕೃತಿಯಿಂದ ಹುಟ್ಟುವಂಥವು ತದಿತಾಂತಗಳು. ಇಲ್ಲಿ ಅವರು ತದಿತಾಂತ ಕೃದಂತ ಅನ್ನೋದ್ರ ಮೇಲೆ ಕ್ವಶನ್ ಕೇಳಿಲ್ಲ. ನೀವು ಇವತ್ತು ಕ್ಲಾಸ್ ಕೇಳ್ತಾರೆ ಯಾರೋ ಹೊಸಬ್ರಿದ್ರೆ ಲಾಸ್ಟ್ ಕ್ಲಾಸ್ನ ಕೇಳಿ. ಸಾಮಾನ್ಯವಾಗಿ ಎಲ್ಲರೂ ಹೇಳೋದು ಕೃದಂತ ಮತ್ತು ತದಿತಾಂತ ಕಷ್ಟ ಅಂತ. ಕಾನ್ಸೆಪ್ಟ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಎರಡು ಈಸಿ ಆಗುತ್ತೆ. ಈಗ ಮಾಡಿದ ಅನ್ನೋದು ನೀವು ಮೊದಲು ಬಿಡಿಸಿ ಬರ್ಕೋಬೇಕು. ಮಾಡು ಪ್ಲಸ್ ಆ, ಕ್ರಿಯಾ ಪ್ರಕೃತಿ ಅಥವಾ ಧಾತು, ಕಾಲಸು ಇದು ಕೃತ್ ಪ್ರತ್ಯಯ, ಇವೆರಡು ಸೇರ್ಬೇಕಾದ್ರೆ ಕಾಲಸೂಚಕ ಪ್ರತ್ಯಯ ಆಗಮ ಆಗಿ ಪದ ಮಾಡಿದ ಆಗುತ್ತೆ. ಇದು ಕ್ರಿಯಾಪದ ಅನ್ಸುತ್ತೆ, ಇದು ಕ್ರಿಯಾಪದ ಅಲ್ಲ, ಇದು ಕೃದಂತ. ಮಾಡಿದ ಇದು ಕೃದಂತ. ಇಲ್ಲಿ ಕೇಳಿರುವಂಥ ಪ್ರಶ್ನೆ ಇದು ಭೂತ ಕೃದಂತನ ಭಾವಕೃದಂತನ? ಭಾವಕೃದಂತ ಅಂದ್ರೆ ಕೃದಂತ ಭಾವನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ, ಕೃದಂತಾವ್ಯಯ ಅಥವಾ ಕೃದಂತ ಅವ್ಯಯ, ತದಿತಾಂತ. ನೋಡಿ, ಈ ಆಪ್ಷನ್ ಈಸಿಯಾಗಿ ಬಿಡ್ಬೋದು. ತದಿತಾಂತ ಆಗ್ಬೇಕು ಅಂದ್ರೆ ನಾಮ ಪ್ರಕೃತಿಗೆ ತತ್ಪ್ರತ್ಯಯಗಳು ಸೇರಿ ತದಿತಾಂತ ಆಗ್ತವೆ. ಇಲ್ಲಿ ಮಾಡು ಅನ್ನೋದು ನಾಮ ಪ್ರಕೃತಿ ಅಲ್ಲ, ಕ್ರಿಯಾ ಪ್ರಕೃತಿ. ಹಾಗಾಗಿ ಆಪ್ಷನ್ ಬಿಡ್ಬೋದು. ಕೆಲವೊಂದ್ಸರಿ ಎರಡು ಆಪ್ಷನ್ ಬಿಡ್ಬೋದು, ಕೆಲವೊಂದ್ಸರಿ ಮೂರು ಆಪ್ಷನ್ಗಳನ್ನ ಬಿಡ್ಬೋದು. ಇಲ್ಲಿ ನಿಮಗೆ ಮತ್ತೆ ನಾನು ಹೇಳ್ತೀನಿ, ಬರ್ಕೊಳ್ಳಿ. ಕೃದಂತ, ಈ ಕೃದಂತದಲ್ಲಿ ಮೂರು ವಿಧ: ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತವ್ಯಯ. ಈ ಕೃದಂತ ನಾಮದಲ್ಲಿ ಮತ್ತೆ ಮೂರು ವಿಧ ಬರ್ತವೆ. ಒಂದು ಭೂತಕೃದಂತ, ಎರಡನೇದು ವರ್ತಮಾನ ಭವಿಷ್ಯತ್ ಕೃದಂತ. ಎರಡು ಒಟ್ಟಿಗೆ ಬರ್ಕೊಳ್ಳಿ, ವರ್ತಮಾನ ಭವಿಷ್ಯತ್ ಕೃದಂತ. ಇನ್ನೊಂದು ನಿಷೇಧ ಕೃದಂತ. ಅವ್ರು ಕೇಳಿರುವಂಥ ಪ್ರಶ್ನೆ ಸಾಮಾನ್ಯವಾಗಿ ಕೃದಂತ ಕೊಟ್ಟು ಅದರಲ್ಲಿ ಕೃದಂತ ನಾಮನ, ಕೃದಂತ ಭಾವನಾಮನ, ಕೃದಂತ ಅವ್ಯಯನ ಅಂತ ಕೇಳ್ತಾರೆ. ಆದರೆ ಅಲ್ಲಿ ಭೂತ ಕೃದಂತ, ವರ್ತಮಾನ ಭವಿಷ್ಯತ್ ಕೃದಂತ, ನಿಷೇಧ ಕೃದಂತ, ಅಲ್ಲಿ ಆಪ್ಷನ್ಗಳು ಭಾವಕೃದಂತ, ಕೃದಂತ ಅವ್ಯಯ ಇದೆ ನೋಡಿ. ಕೃದಂತ ಭಾವನಾಮ ಮತ್ತೆ ಕೃದಂತ ಅವ್ಯಯ ಇದೆ. ಅವರು ಭೂತ ಕೃದಂತ ತದಿತ ಅಂತ ಕೊಟ್ಟಿರೋದ್ರಿಂದ ಇಲ್ಲಿ ಕೃದಂತ ನಾಮ ಅಂತ ಆನ್ಸರ್ ಆಪ್ಷನ್ ಕೊಟ್ಟಿಲ್ಲ. ಅದು ಉತ್ತರ ನಿಮಗೆ ಮಾಡಿದ ಅನ್ನೋದು ಭೂತ ಕೃದಂತ. ಮಾಡಿದ ಹೇಗೆ ಗುರುತಿಸ್ಬೋದು ಅಂತ ಹೇಳಿದ್ರೆ ಅಲ್ಲಿ ಸೇರಿರ್ತಕ್ಕಂಥ ಕಾಲಸೂಚಕ ಪ್ರತ್ಯಯ ದ ಅನ್ನುವಂಥದ್ದು. ಹಾಗಾಗಿ ಮತ್ತೆ ಇನ್ನೊಂದು ಇಲ್ಲಿ ವ್ಯತ್ಯಾಸವನ್ನು ಬರಿತೀನಿ, ಇದೊಂದು ನೋಟ್ ಮಾಡ್ಕೊಳ್ಳಿ, ಎರಡು ಗೊಂದಲ ಮಾಡ್ಕೋಬಾರ್ದು. ಮಾಡಿದ, ಇನ್ನೊಂದು ಮಾಡದ, ಇವೆರಡನ್ನೂ ಕೊಡ್ತಿರ್ತಾರೆ. ಭೂತಕೃದಂತ, ಮಾಡದ ನಿಷೇಧ ಕೃದಂತ, ಇವೆರಡು ಮಾಡಿದ ಮತ್ತೆ ಮಾಡದ ಎಕ್ಸಾಮಲ್ಲಿ ನೋಡಿಕೊಂಡು ಆನ್ಸರ್ ಮಾಡಿ. ಕೆಲವರು ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡ್ತಾರೆ ಕೇಳಿದಾಗ ಇದೇನು ಗೊತ್ತೇ ಆಗಲ್ಲ ಕ್ಲಾಸು ಅನ್ನಿಸ್ಬೋದು. ನಾನು ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ಬೇಕಾದ್ರೆ ಪೂರ್ತಿ ಕ್ಲಾಸ್ ಮಾಡಲ್ಲ. ಆ ಪ್ರಶ್ನೆ ಉತ್ತರ ಮತ್ತು ಆ ಕ್ವಶನ್ ಪೇಪರ್ನ ಹೇಗೆ ಸಾಲ್ವ್ ಮಾಡಬೇಕು, ಹೇಗೆ ಪ್ರಶ್ನೆ ಬರ್ತವೆ, ಹೇಗೆ ಓದ್ಕೋಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಸಂಕ್ಷಿಪ್ತ ವಿವರಣೆಯನ್ನು ಕೊಡ್ತೀನಿ. ನೀವು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಅದೇ ಸಮರ್ಥ ಅಕಾಡೆಮಿನಲ್ಲಿ ಬ್ಯಾಚ್ ಕೋರ್ಸ್ಗಳನ್ನೆಲ್ಲ ಪ್ರಾರಂಭ ಮಾಡಿದ್ದಾರೆ, ಅದಕ್ಕೆ ನೀವು ಜಾಯ್ನ್ ಆಗಿ ಅಲ್ಲಿ ಸಂಪೂರ್ಣವಾದಂಥ ವಿವರಣೆ ಇರುತ್ತೆ. ಈಗ ಭಾವಕೃದಂತ ಅಂದರೆ ಏನು ಅಂತ ಹೇಳಿಲ್ಲ, ಕೃದಂತ ಅವ್ಯಯ ಅಂದರೆ ಏನು ಅಂತ ಹೇಳಿಲ್ಲ, ವರ್ತಮಾನ ಭವಿಷ್ಯತ್ ಕೃದಂತ ಅಂದರೆ ಏನು, ನಿಷೇಧ ಕೃದಂತ ಅಂದರೆ ಏನು, ಮತ್ತು ಕೃದಂತ ನಾಮಕ್ಕೆ ವಿಭಕ್ತಿ ಪ್ರತ್ಯಯಗಳು ಸೇರಿಕೊಂಡು ಕೃದಂತ ನಾಮ ಪದ ಆಗ್ತವೆ. ಇವುಗಳೆಲ್ಲ ಬ್ಯಾಚ್ ಕೋರ್ಸಲ್ಲಿ ಜುಲೈ ಒಂದನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. ನೀವು ಅಲ್ಲಿಗೆ ಜಾಯಿನ್ ಆಗ್ಬೋದು.
ನಲವತ್ತ ಮೂರನೇ ಪ್ರಶ್ನೆ, ಎಲ್ಲರೂ ಲೈವಲ್ಲಿರೋರು ಅಟೆಂಡ್ ಮಾಡಿ. ಬಿಳುಪು ಎಂಬುದು ನಿಮಗೆ ತದಿತಾಂತ ಮತ್ತು ಕೃದಂತಗಳ ಆಪ್ಷನ್ ಇದ್ದರೆ ನೀವು ತದಿತಾಂತ ಮತ್ತು ಕೃದಂತಗಳನ್ನು ಸರಿಯಾಗಿ ಗುರುತಿಸಬೇಕು ಅಂದರೆ ಧಾತುವಿನಿಂದ ಹುಡ್ತಕ್ಕಂಥವು ಅಥವಾ ಕ್ರಿಯಾ ಪ್ರಕೃತಿಯಿಂದ ಹುಡ್ತಕ್ಕಂಥವು ದಾ ಕೃದಂತಗಳು, ನಾಮ ಪ್ರಕೃತಿಯಿಂದ ಹುಡ್ತಕ್ಕಂಥವು ತದಿತಾಂತಗಳು. ಇದೊಂದು ಗೊತ್ತಿದ್ರೆ ಎರಡು ಆಪ್ಷನ್, ಒಂದು ಆಪ್ಷನ್ ಬಿಡ್ಬೋದು. ಯಾವ್ದು ಬಿಡ್ಬೋದು? ನಮಸ್ತೆ ಎಲ್ರಿಗೂ, ನಮಸ್ತೆ ಎಲ್ರಿಗೂ, ನಮಸ್ತೆ. ಬಿಳುಪು, ಬಿಳಿ ಅನ್ನೋದು ನಾಮ ಪ್ರಕೃತಿ, ಹಾಗಾಗಿ ಭಾವಕೃದಂತ ಅಂದ್ರೆ ಕೃದಂತ ಅದಾಗಲ್ಲ. ಈ ಆಪ್ಷನ್ ಬಿಟ್ಟು ತದಿತಾಂತ, ತದಿತಾಂತ ಅವ್ಯಯ, ತದಿತಾಂತ ಭಾವನಾಮ. ಇಲ್ಲಿ ತದಿತಾಂತ ನಾಮ ಅಂತಾನೂ ನೋಟ್ ಮಾಡ್ಕೊಳ್ಳಿ, ಅಲ್ಲಿ ಕೊಟ್ಟಿಲ್ಲ. ತದಿತಾಂತ ನಾಮನ, ತದಿತಾಂತ ಭಾವನಾಮನ, ತದಿತಾಂತ ಅವ್ಯಯ. ತದಿತಾಂತದಲ್ಲಿ ಮೂರು ವಿಧ, ಒಂದು ತದಿತಾಂತ ನಾಮ, ಎರಡನೇದು ತದಿತಾಂತ ಭಾವನಾಮ, ಮೂರನೇದು ತದಿತಾಂತ ಅವ್ಯಯ. ಇವೇನು ಆರ್ಡರ್ಗೆ ನಂಬರ್ ಇದಾವೆ ಅಂತೇನಿಲ್ಲ, ಹೇಳ್ಬೇಕಾದ್ರೆ ಸಾಮಾನ್ಯ ಮೊದಲು ತದಿತಾಂತ ನಾಮ, ತದಿತಾಂತ ಭಾವನಾಮ, ತದಿತಾಂತ ಅವ್ಯಯವನ್ನ ಹೇಳ್ತೀವಿ. ನೀವು ಹೇಗೆ ಗುರುತಿಸೋದು ಅಂತ ಹೇಳಿದ್ರೆ ಕೊನೆಯಲ್ಲಿರ್ತಕ್ಕಂಥ ಪ್ರತ್ಯಯವನ್ನ ಗಮನಿಸಿ, ಇದು ತದಿತಾಂತ ನಾಮನ, ತದಿತಾಂತ ಭಾವನಾಮನ, ತದಿತಾಂತ ಅವ್ಯಯ ಅಂತ ಗುರುತಿಸ್ಬೇಕು. ಅದೇ ಏನಾಗುತ್ತೆ ಅಂದ್ರೆ ಇಲ್ಲಿ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇರೋದ್ರಿಂದ ತದಿತಾಂತ ಅಂದ್ರೆ ಏನು, ತದಿತಾಂತದ ವಿಧ ಯಾವುದು, ತದಿತಾಂತ ನಾಮ, ತದಿತಾಂತ ಭಾವನಾಮ, ತದಿತಾಂತ ಅವ್ಯಯ, ಇವನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು ಅಂದ್ರೆ ಮಿನಿಮಮ್ ಟೂ ಅವರ್ಸ್ ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇರೋದ್ರಿಂದ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡೋಕೆ ಹೋಗ್ತಾ ಇಲ್ಲ. ನೀವು ಜುಲೈ ಒಂದನೇ ತಾರೀಕಿಂದ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗುತ್ತಲ್ಲ, ಅದಕ್ಕೆ ನೀವು ಜಾಯಿನ್ ಆಗ್ಬೋದು. ಇದಕ್ಕೆ ಉತ್ತರ ತದಿತಾಂತ ಭಾವನಾಮ, ಬಿಳುಪು ತದಿತಾಂತ ಭಾವನಾಮ, ಅವ್ಯಯ ಕೊನೆಯಲ್ಲಿ ಪ್ರತ್ಯಯವನ್ನು ನೋಡಿಕೊಂಡು ನೀವು ಗುರುತಿಸಬೇಕು. ನಲವತ್ನಾಲ್ಕನೇ ಪ್ರಶ್ನೆ, ಒಗ್ಗಟ್ಟು ಎಂಬುದು ಡ್ಯಾಶ್ ಸಮಾಸ. ಸಮಾಸ ಪದಗಳೆಲ್ಲವೂ ಅಥವಾ ಸಮಾಸ ಸಾಧಿತ ನಾಮ ಪ್ರಕೃತಿ, ಇದನ್ನು ನೋಟ್ ಮಾಡ್ಕೊಳ್ಳಿ.
ನಾಮ ಪ್ರಕೃತಿ. ಸಮಾಸ ಪದಗಳೆಲ್ಲವೂ ಸಾಧಿತ ನಾಮ ಪ್ರಕೃತಿಗಳು. ಇಲ್ಲಿ ಒಗ್ಗಟ್ಟು ಡ್ಯಾಶ್ ಸಮಾಸ, ಅಂಶಿ ಸಮಾಸ, ಬಹುರ್ವಿ ಸಮಾಸ, ದ್ವಿಗು ಸಮಾಸ, ಕರ್ಮಧಾರೆ ಸಮಾಸ. ಸಮಾಸಗಳನ್ನು ಓದ್ಕೊಂಡಿರ್ತೀರ, ಸಮಾಸದ ನಿಯಮಗಳು ಅಥವಾ ಸಮಾಸದ ಲಕ್ಷಣಗಳು ಗೊತ್ತು. ನೀವು ಮೊದಲು ಬಿಡಿಸಿ ಬರ್ಕೋಬೇಕು. ಬಿಡಿಸಿ ಬರ್ಕೊಳೋದಕ್ಕೆ ವಿಗ್ರಹ ವಾಕ್ಯ ಅಂತ ಕರೀತಾರೆ. ಒಂದು ಪ್ಲಸ್ ಕಟ್ಟು ಅಂತ ಬಿಡಿಸಿ ಬರ್ಕೊಂಡ್ರೆ ಆ ಸಮಾಸ ಪದ ಒಗ್ಗಟ್ಟು ಆಗುತ್ತೆ. ಪೂರ್ವ ಪದದಲ್ಲಿ ಸಂಖ್ಯಾವಾಚಕ ಇದೆ, ಉತ್ತರ ಪದ ನಾಮಪದ. ಉತ್ತರ ದ್ವಿಗು ಸಮಾಸ, ದ್ವಿಗು ಸಮಾಸ. ಉತ್ತರ ಪದದ ಅರ್ಥ ಪ್ರಧಾನ, ಪೂರ್ವ ಪದದ ಅರ್ಥ ಪ್ರಧಾನ. ಈ ರೀತಿ ಸಮಾಸಗಳಿರ್ತವೆ. ನಿಮಗೆ ಗುಂಪಿಗೆ ಸೇರದನ್ನು ಗುರುತಿಸಿ ಅಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತಕ್ಕಂಥವು, ಪೂರ್ವ ಪದದ ಅರ್ಥ ಪ್ರಧಾನವಾಗಿರ್ತಕ್ಕಂಥವು, ಈ ರೀತಿ ಪ್ರಶ್ನೆಗಳನ್ನ ಮಾಡ್ತಾರೆ. ಇಲ್ಲಿ ಸ್ವಲ್ಪ ಎಕ್ಸ್ಪ್ಲನೇಷನ್ ಇದೆ ನೋಡಿ. ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು, ನನಗೆ ಏನು ಹೇಳಿದ್ನಲ್ಲ ಅದೇ ಸರಳವಾಗಿ ಹೇಳಿದೆ, ಇಲ್ಲಿ ವಾಕ್ಯ ರೂಪದಲ್ಲಿದೆ. ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರದಲ್ಲಿರುವ ನಾಮಪದದೊಂದಿಗೆ ಸೇರಿ ಆಗುವ ಸಮಾಸಕ್ಕೆ ದ್ವಿಗು ಸಮಾಸವೆಂದು ಹೆಸರು. ಎರಡು ಪ್ಲಸ್ ಕೆಲ ಇಕ್ಕೆಲ, ಮೂರು ಪ್ಲಸ್ ಮಡಿ ಮುಮ್ಮಡಿ, ಅದೇ ರೀತಿ ಇಕ್ಕೆಲ ಮುಮ್ಮಡಿ ಇತ್ಯಾದಿಗಳು ದ್ವಿಗು ಸಮಾಸ. ಅಂದರೆ ದ್ವಿಗು ಸಮಾಸದಲ್ಲಿ ಸಂಖ್ಯಾವಾಚಕ ಇರಬೇಕು. ಮತ್ತೆ ತತ್ಪುರುಷ ಸಮಾಸದ ಒಂದು ಭೇದ ಕರ್ಮಧಾರೆ ಸಮಾಸ. ಕರ್ಮಧಾರೆ ಸಮಾಸ ಅಥವಾ ತತ್ಪುರುಷ ಸಮಾಸದ ಒಂದು ಭೇದ ದ್ವಿಗು ಸಮಾಸ ಅಂತಲೂ ಹೇಳ್ತಾರೆ. ಆದರೆ ತತ್ಪುರುಷ ಸಮಾಸದ ಒಂದು ಭೇದ ದ್ವಿಗು ಸಮಾಸ ಅಂತ ಹೇಳುವಂಥದ್ದು. ಆ ರೀತಿ ನಿಮಗೊಂದ್ಸರಿ ಗಮಕ ಸಮಾಸ ಪ್ರಶ್ನೆ ಕೇಳಿದ್ದಾರೆ. ಕರ್ಮಧಾರೆ ಸಮಾಸದ ಭೇದ ಯಾವುದು? ಗಮಕ ಸಮಾಸ ಅಂತ ಅಲ್ಲಿ ನೋಟ್ ಮಾಡ್ಕೊಳ್ಳಿ. ಇಲ್ಲಿ ಒಗ್ಗಟ್ಟು, ಇಮ್ಮಡಿ, ನಾಲ್ವಡಿ, ಐವಡಿ, ಇರ್ವಾಳ್, ಮೂಗಾವುದ, ಒಕ್ಕಣ್ಣು, ಒಕ್ಕಣ್ಣು, ಒಕ್ಕಣ್ಣ ಇವೆರಡನ್ನು ಗಮನಿಸಬೇಕು. ಈಗ ಮುಕ್ಕಣ್, ಈಗ ಸ್ವಲ್ಪ ಇದನ್ನು ನೋಟ್ ಮಾಡ್ಕೊಳ್ಳಿ. ಮುಕ್ಕಣ್ಣ ಇದು ಬಹುರ್ವಿ ಸಮಾಸಕ್ಕೆ ನಾವು ಉದಾಹರಣೆ ಕೊಟ್ಟಿರ್ತೀವಿ, ಹೆಚ್ಚು ಕಲ್ತ್ಕೊಂಡಿರ್ತೀವಿ. ಶಿವ ಅಂತ ಅರ್ಥ. ಕೆಲವೊಂದ್ಸರಿ ಏನಾಗುತ್ತೆ ಅಂದರೆ ಇದರ ಆಧಾರದ ಮೇಲೆ ನಾವು ಆನ್ಸರ್ನ ತಪ್ಪು ಮಾಡಿಬಿಡ್ತೀವಿ. ಒಂದು ವೇಳೆ ನಿಮಗೆ ಮುಕ್ಕಣ್ಣು ಅಂತ ಕೊಟ್ಟರೆ ಯಾವ ಸಮಾಸ ಆಗುತ್ತೆ? ಇದು ದ್ವಿಗು ಸಮಾಸ. ಯೂಟ್ಯೂಬಲ್ಲಿ ಯಾರು ಕ್ಲಾಸ್ ಕೇಳ್ತಾ ಇದ್ದೀರಾ ಅವರು ಕಮೆಂಟ್ ಬಾಕ್ಸಲ್ಲಿ ಒಂದು ಲಿಂಕನ್ನು ಪಿನ್ ಮಾಡಿದ್ದೀನಿ. ಆ ಪಿನ್ ಮೇಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ವೆಬ್ಸೈಟಿಗೆ ಬರ್ತೀರ, ಸಮರ್ಥ ಅಕಾಡೆಮಿ ವೆಬ್ಸೈಟಿಗೆ ಬರ್ತೀರ. ಈ ಸಮರ್ಥ ಅಕಾಡೆಮಿ ವೆಬ್ಸೈಟಿಗೆ ಬಂದಾದಮೇಲೆ ಅಲ್ಲಿ ನಿಮಗೆ ಕೋರ್ಸ್ಗಳಿದೆ ನಿಮಗೆ ಕೋರ್ಸ್ಗಳಿದೆ ಆ ಕೋರ್ಸ್ಗಳಿಗೆ ನೀವು ಫ್ರೀ ಕ್ಲಾಸಿಗೆ ಎನ್ರೋಲ್ ಮಾಡ್ಕೊಂಡು ಜಾಯ್ನ್ ಆದರೆ ನೇರವಾಗಿ ವೆಬ್ಸೈಟಲ್ಲಿ ಕ್ಲಾಸ್ ಕೇಳ್ಬೋದು. ಏನಂದರೆ ನಿಮಗೇನಾದ್ರು ಡೌಟ್ ಇದ್ದರೆ ಹ್ಯಾಂಡ್ ರೈಸ್ ಮಾಡಿ ನನ್ನ ಜೊತೆ ಮಾತಾಡ್ಬೋದು ನೇರವಾಗಿ ಲೈವಲ್ಲಿ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಇಲ್ಲಿ ಫೋಟೋ ತೆಗೆದು ಕಳಿಸ್ಕೊಡ್ಬೋದು ಅಥವಾ ಕಮೆಂಟ್ಸ್ ಮಾಡ್ಬೋದು, ಅದಕ್ಕೆ ನಾನು ರಿಪ್ಲೈ ಮಾಡ್ಬೋದು. ಮತ್ತು ನಿಮಗೆ ವಿಡಿಯೋ ಮತ್ತು ಆಡಿಯೋ ಕ್ಲಾರಿಟಿ ಇರುತ್ತೆ. ಮತ್ತು ಇಲ್ಲಿ ಪೋಲ್ಗಳನ್ನ ನೀವು ಆನ್ಸರ್ ಮಾಡ್ಬೋದು. ಈಗ ಉದಾಹರಣೆಗೆ ಕಮಲನಯನ ಎಂಬುದು ಇಲ್ಲಿ ನಾನು ಪೋಲ್ ಕೊಟ್ಟಾಗ ನಿಮಗೆ ಯೂಟ್ಯೂಬಲ್ಲಿ ಡಿಸ್ಪ್ಲೇ ಬರ್ತಾ ಇರಲ್ಲ, ಆದರೆ ವೆಬ್ಸೈಟ್ ಮೂಲಕ ನೀವು ಲಾಗಿನ್ ಆಗಿ ಕ್ಲಾಸಿಗೆ ಜಾಯಿನ್ ಆದರೆ ನೀವು ಲೈವ್ ಇಂಟ್ರಾಕ್ಷನ್ ಎಲ್ಲ ಚೆನ್ನಾಗಿರುತ್ತೆ. ಕ್ವಶನ್ ನಂಬರ್ ನಲವತ್ತ ಐದು, ಕಮಲನಯನ ಎಂಬುದು ಡ್ಯಾಶ್ ಸಮಾಸ. ತತ್ಪುರುಷ ಸಮಾಸ, ದ್ವಂದ್ವ ಸಮಾಸ, ದ್ವಿಗು ಸಮಾಸ, ಬಹುವ್ರೀಹಿ ಸಮಾಸ. ನೀವು ತತ್ಪುರುಷ ಸಮಾಸದ ನಿಯಮ ನೋಡಬೇಕು, ದ್ವಂದ್ವ ಸಮಾಸ ನಿಯಮ ನೋಡಬೇಕು, ದ್ವಿಗು ಸಮಾಸ ಪೂರ್ವಪದ ಸಂಖ್ಯಾವಾಚಕ ಆಗಿಲ್ಲ, ದ್ವಿಗು ಸಮಾಸ ಉತ್ತರ ಅಲ್ಲ ಅಂತ ಗೊತ್ತಾಗುತ್ತೆ ಒಂದು. ಎರಡನೇದು ತತ್ಪುರುಷ ಸಮಾಸ ಎರಡು ನಾಮಪದವಾಗಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ತತ್ಪುರುಷ ಸಮಾಸ, ಇದು ಉತ್ತರ ಅಲ್ಲ ಅಂತ ಗೊತ್ತಾಗುತ್ತೆ. ನೀವು ಅದಕ್ಕೆ ಕಮಲನಯನ ಅಂದರೆ ಅರ್ಥ ಏನು ಅಂತ ನೋಡಬೇಕು. ಅರ್ಥ ವಿಷ್ಣು ಅಂತ, ಅರ್ಥ ವಿಷ್ಣು ಅಂತ ಬರುತ್ತೆ. ಆಗ ನಿಮಗೆ ಗೊತ್ತಾಗುತ್ತೆ ಇದು ಬಹುವ್ರೀಹಿ ಸಮಾಸ ಅಂತ. ಸ್ವಲ್ಪ ದ್ವಂದ್ವ ಸಮಾಸ ಜೊತೆ ಇಲ್ಲಿ ಗೊಂದಲ ಆಗುತ್ತೆ, ಯಾಕೆಂದ್ರೆ ಮರ ಗಿಡ ಈ ಥರ ಕಮಲನಯನ ಅಂದಾಗ ದ್ವಂದ್ವ ಸಮಾಸ ಇರ್ಬೋದು ಅಂತ ಅದರ ಅರ್ಥವನ್ನು ಗಮನಿಸಿದ್ರೆ, ವಿಷ್ಣು ಅನ್ನೋದನ್ನ ಗಮನಿಸಿದ್ರೆ ನೀವು ಈಸಿಯಾಗಿ ಬಹುವ್ರೀಹಿ ಸಮಾಸ ಅಂತ ಆನ್ಸರ್ ಮಾಡ್ಬೋದು. ನೋಡಿ ಇಲ್ಲಿ ಬಹುವ್ರೀಹಿ ಸಮಾಸಕ್ಕೆ ಸಂಬಂಧಪಟ್ಟಂತೆ ಬಹುವ್ರೀಹಿ ಸಮಾಸ ನೋಟ್ ಮಾಡ್ಕೊಳ್ಳಿ.
ಅನ್ಯ ಪದ ಪ್ರಧಾನ ಸಮಾಸ. ಈ ಸಮಾಸ ಪದಗಳು ಇದಾವಲ್ಲ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರ್ಕೊಂಡು ಸಮಾಸ ಪದಗಳಾಗಿರ್ತವೆ. ಎರಡು ಸೇರ್ಕೊಂಡಿರ್ಬೋದು ಅಥವಾ ಎರಡಕ್ಕಿಂತ ಹೆಚ್ಚು ಸೇರ್ಕೊಂಡಿರ್ಬೋದು. ಸೇರ್ಕೊಂಡಾದ್ಮೇಲೆ ಸಮಾಸ ಪದ ಆಗಿರ್ತವೆ. ಆ ಸಮಾಸ ಪದಗಳು ಕೆಲವೊಂದು ಉತ್ತರ ಪದದ ಅರ್ಥ ಪ್ರಧಾನ ಅರ್ಥ ಕೊಡ್ತಿರ್ತವೆ, ಕೆಲವೊಂದು ಪೂರ್ವ ಪದದ ಅರ್ಥ ಪ್ರಧಾನ ಕೊಡ್ತಿರ್ತವೆ, ಕೆಲವೊಂದು ಪದ ಕೆಲವೊಂದು ಸಮಾಸಗಳು ಉಭಯ ಪದ ಪ್ರಧಾನ, ಅಲ್ಲಿ ಎರಡಿದ್ರೆ ಎರಡು ಅಥವಾ ಸರ್ವ ಪದ ಪ್ರಧಾನ, ಮೂರಿದ್ರೆ ಮೂರು ಅರ್ಥವನ್ನು ಕೊಡ್ತಿರ್ತವೆ. ಆದ್ರೆ ಕೆಲವೊಂದು ಅಲ್ಲಿ ಮೂರು ಸೇರ್ಕೊಂಡು ಎರಡು ಸೇರ್ಕೊಂಡು ನಾಲ್ಕು ಐದು ಸೇರ್ಕೊಂಡು ಐದು ಪದದ ಅರ್ಥ ಪ್ರಧಾನ ಆಗಿರಲ್ಲ, ಬೇರೆ ಇನ್ನೊಂದು ಪದದ ಅರ್ಥ ಪ್ರಧಾನ ಆಗಿರುತ್ತೆ. ಅದನ್ನು ಅನ್ಯ ಪದ ಪ್ರಧಾನ ಸಮಾಸ ಅಂತ ಕರಿತೀವಿ. ಬಹುರ್ವಿ ಸಮಾಸದಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರ್ಕೊಂಡು ಸಮಾಸ ಪದ ಆಗುತ್ತೆ. ಆ ಸಮಾಸ ಪದ ಆದ್ಮೇಲೆ ಆ ಸಮಾಸ ಪದ ಆ ಎರಡು ಅಥವಾ ಮೂರು ಪದಗಳೇನು ಸೇರ್ಕೊಂಡಿರ್ತೋ ಅವ್ರು ಯಾವುದೋ ಅರ್ಥ ಮುಖ್ಯ ಆಗಲ್ಲ, ಇನ್ನೊಂದು ಪದದ ಅರ್ಥ ಮುಖ್ಯ ಆಗುತ್ತೆ. ಅದನ್ನ ಬಹುರ್ವಿ ಸಮಾಸ ಅಂತ ಹೇಳ್ಬಿಟ್ಟು ಕರಿತೀವಿ. ಇದು ಪೂರ್ವ ಪದ ಪ್ರಧಾನ, ಉತ್ತರ ಪದ ಪ್ರಧಾನ, ಉಭಯ ಪದ ಪ್ರಧಾನ ಅಥವಾ ಅನ್ಯ ಪದ ಪ್ರಧಾನ ಸಮಾಸ ಅಂದ್ರೆ ಏನು ಅಂತ ಯಾರಿಗಾದ್ರೂ ಗೊಂದಲ ಇದ್ರೆ ಒಂದು ಸರಳವಾದ ಉದಾಹರಣೆ. ಈಗ ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ ಅಂತ ಒಂದು ಸಮಾಸ ಪದ ಆಗುತ್ತೆ, ಅದು ತತ್ಪುರುಷ ಸಮಾಸ. ನೀವು ಯಾವ್ದಾದ್ರು ಒಂದು ವಾಕ್ಯದಲ್ಲಿ ಯಾವ್ದಾದ್ರು ಒಂದು ವಾಕ್ಯದಲ್ಲಿ ಸುಮ್ಮನೆ ಉದಾಹರಣೆಗೆ ಹೇಳ್ತಾ ಇರೋದು ನಾನು, ಅಲ್ಲಿ ಬೆಟ್ಟದಾವರೆ ಹೂವನ್ನು ಮಾರುತ್ತಿದ್ದಾರೆ ಅಂತ ವಾಕ್ಯ ಬಂದ್ರೆ ಅಲ್ಲಿ ಮಾರ್ತಾ ಇರೋದು ಬೆಟ್ಟ ಅಲ್ಲ ಅಂತ ಅನ್ಕೊಂಡು ತಾವರೆ ಅಂತ ಅನ್ಕೊಳ್ತೀರ ನೋಡಿ, ಅಲ್ಲಿ ಉತ್ತರ ಪದಾರ್ಥ ಪ್ರಧಾನ ಆಗುತ್ತೆ. ಅಥವಾ ಇನ್ನೊಂದು ವಾಕ್ಯ ಉದಾಹರಣೆಗೆ ಹೇಳ್ತಿರೋದು, ಆಕೆ ಬೆಟ್ಟದಾವರೆ ಹೂವನ್ನು ಮುಡಿದುಕೊಂಡಿದ್ದಾಳೆ ಅಂದಾಗ ಆಕೆ ಮುಡ್ಕೊಂಡಿರೋದು ತಾವರೆ ಹೂವು ಅಂತ ಅರ್ಥ ಬರುತ್ತೆ, ಅರ್ಥ ಗ್ರಹಿಸ್ತೀವಿ ವಿನ ಬೆಟ್ಟ ಅಂತ ಅರ್ಥ ನಾವು ಗ್ರಹಿಸಲ್ಲ, ಅರ್ಥ ಬರಲ್ಲ. ಹಾಗೆ ಬೆಟ್ಟದಾವರೆ ಅನ್ನುವಂಥ ಸಮಾಸ ಪದ ಆದ್ಮೇಲೆ ಅಲ್ಲಿ ಉತ್ತರ ಪದದ ಅರ್ಥ ಪ್ರಧಾನ ಆಗಿರುತ್ತೆ. ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದ ಅನ್ನೋದು ಪೂರ್ವ ಪದ, ತಾವರೆ ಅನ್ನೋದು ಉತ್ತರ ಪದ. ಇದನ್ನ ಇಟ್ಕೊಂಡು ಇನ್ನು ಉಳಿದಂಥವೆಲ್ಲವನ್ನು ಓದ್ಕೊಳ್ಳಿ. ಹಾಗೆ ನೀವು ಇಲ್ಲಿ ಕಡುಚಾಗಿ ತತ್ಪುರುಷ ಸಾರಿ ಬಹುರ್ವಿ ಸಮಾಸ, ಛಲವಾದಿ ಬಹುರ್ವಿ ಸಮಾಸ, ಮೇಲ್ವಿನ್ ನಾಣಿ ಬಹುರ್ವಿ ಸಮಾಸ, ನಿಡುಮೂಗಿ ಬಹುರ್ವಿ ಸಮಾಸ, ಕಡುಗೇಡಿ ಬಹುರ್ವಿ ಸಮಾಸ, ಮುಕ್ಕಣ್ಣ, ಸರಸಿಜ, ಪೆರೆದಲೆಯಂ, ಕೂರಿಲಿ, ಮೀಂಗುಲಿ, ಚಂದ್ರಮೌಳಿ ಇವೆಲ್ಲ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಗಳು.
ನಾಳೆ ಕ್ಲಾಸಲ್ಲಿ ನಲವತ್ತಾರನೇ ಪ್ರಶ್ನೆಯಿಂದ ಕಂಟಿನ್ಯೂ ಮಾಡ್ತೀನಿ. ನೀವೊಂದ್ಸರಿ ನೋಡ್ಕೊಂಬನ್ನಿ. ಕ್ವಶನ್ ಪೇಪರ್ ಕೊಡು ನೂರ ಅರವತ್ತೆಂಟು K P S C F D A ಎರಡು ಸಾವಿರದ ಹದಿನೇಳು. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕೇಳಿ. ನೀವು ಲೈವ್ ಕ್ಲಾಸ್ನ ವೆಬ್ಸೈಟಿಗೂ ಜಾಯಿನ್ ಆಗ್ಬೋದು. ತುಂಬ ಸಿಂಪಲ್. ಇಲ್ಲೊಂದು ನಿಮಗೆ ಯೂಟ್ಯೂಬಲ್ಲಿ ಲಿಂಕ್ನ ಕೊಟ್ಟಿದ್ದೀನಿ, ಆ ಲಿಂಕ್ನ ಕ್ಲಿಕ್ ಮಾಡಿ ವೆಬ್ಸೈಟಿಗೆ ಬನ್ನಿ. ವೆಬ್ಸೈಟಿಗೆ ಬಂದಮೇಲೆ ಕೋರ್ಸ್ನ ಕ್ಲಿಕ್ ಮಾಡ್ಕೊಳ್ಳಿ. ಕೋರ್ಸ್ನ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಕೋರ್ಸ್ಗೆ ನೀವು ಎನ್ರೋಲ್ ಆದರೆ ಸಾಕು. ಫ್ರೀ ಕ್ಲಾಸ್ ಇರುತ್ತೆ, ಆ ಫ್ರೀ ಕ್ಲಾಸ್ ಮೇಲೆ ಎನ್ರೋಲ್ ಮಾಡ್ಕೊಳ್ಳಿ. ಆಗ ನೀವು ವೆಬ್ಸೈಟಲ್ಲಿ ನೇರವಾಗಿ ಲೈವ್ಗೆ ಜಾಯಿನ್ ಆಗ್ಬೋದು. ಇವತ್ತಿನ ಕ್ಲಾಸಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ಕ್ಲಾಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. ಯಾರಾದರೂ ವಾಟ್ಸಪ್, ಟೆಲಿಗ್ರಾಮ್ ಅಡ್ಮಿನ್ಗಳಿದ್ದರೆ ಅಲ್ಲೂ ನೀವು ತರಗತಿಯನ್ನು ಶೇರ್ ಮಾಡಿ. Thank you.